ಏನಂತ ಹೇಳಿ ನಿಮ್ ಕ್ಯೂರಿಯಸ್ ಆಗಿ ಕೇಳ್ತಾರೆ ಇವ್ರಿ ಇವತ್ತೆಲ್ಲ ಕ್ವಶನ್ ಬೇಕು ಕ್ವಶನ್ ಬಟ್ ಖುಷಿ ಅನ್ಸುತ್ತೆ ನಿಮ್ ಬಗ್ಗೆ ನಿಜವಾಡ ಪ್ರೊಡ್ಯೂಸರ್ ಬೇ ಕಾಳಜಿ ಸರ್ ದುಡ್ಡು ಬಂತ ಸರ್ ಎರಡೆರಡು ಪಿಕ್ಚರ್ ರಿಲೀಸ್ ಆಗ್ತಿದೆ ನಿಮ್ಮ ಕತೆ ಏನು ನಿಮ್ಗೆ ಅದಂತೂ ಚೆನ್ನಾಗಿ ಗೊತ್ತಾಗಿದೆ ಯಾಕಂದ್ರೆ ನಿರ್ಮಾಪಕರು ಇದ್ದರೆ ಇಂಡಸ್ಟ್ರಿ ಇದ್ದರೆ ನೀವು ಇರ್ತೀರ ನಾವು ಇರ್ತೀವಿ ಎಲ್ಲರೂ ಇರ್ತಾರೆ ಗುಡ್ ವೆರಿ ಗುಡ್ ಎಲ್ಲರನ್ನ ಕೇಳ್ಕೊಳ್ಳೋದು ಒಂದೇ ಏನಂದರೆ ಖಂಡಿತ ಯಾಕಂದರೆ ಹೇಳಿ ರಿವ್ಯೂಸ್ ಬರಬೇಕು ಆ್ಯಕ್ಚುಲಿ ಸಿನಿಮಾಗಳ ಬಗ್ಗೆ ಖಂಡಿತ ಬರಬೇಕು ಅದು ಭಾಳ ಒಳ್ಳೆಯದು ಏನು ಹೇಳಿ ಅಲ್ಲಿ ಇಲ್ಲಿ ನಮ್ಮನ್ನು ಕಾಲು ಹೇಳೋದು ಇದು ಸರಿ ಇಲ್ಲ ತಪ್ಪು ತಪ್ಪು ಅಂತ ಹೇಳಬೇಕು ಬಟ್ ಅದೇ ಆ್ಯಕ್ಚುಲಿ ಏನೋ ಒಂದು ಇದು ಭಾಳ ಮಾಡತ್ರ ಆಗಬಾರ್ದು ಆ್ಯಕ್ಚುಲಿ ಏನು ಹೇಳಿ ಆ ಒಂದು ಇದು ಎಲ್ಲರಿಗೂ ಬೇಕು ಆ್ಯಕ್ಚುಲಿ ಅಲ್ವಾ ಹೇಳಿ ನೀವು ನನ್ನ ರಿವ್ಯೂನೇ ರಿವ್ಯೂ ನಾನು ಹೇಳ್ದಲ್ಲ ಏ ಪಿಕ್ಚರ್ ಅಷ್ಟಿಷ್ಟೆಲ್ಲ ಬೈದಿರೋದು ನಮ್ಗೆ ನನಗೆ ಅನ್ಸುತ್ತೆ ಯಾಕಾರ ಪಿಕ್ಚರ್ ಪಡಕು ಅಂತ ನೀವು ನಂಬಲ್ಲ ಈ ಮಾಸ್ ಜನಕ್ಕೆ ಪಿಕ್ಚರ್ ತೋರ್ಸ್ರೆ ಕರೆಕ್ಟ್ ಆಗಿ ನಾನು ಒಂದು ಹದಿನೈದು ಇಪ್ಪತ್ತು ಜನ ನನಗೆ ಗೊತ್ತಿಲ್ದೇನೆ ಯಾರೋ ಆಟೋ ಡ್ರೈವರ್ಸ್ ಒಂದೇ ಜನ ವರ್ಕರ್ಸ್ ಅವ್ರೆಲ್ಲ ಕರ್ಸ್ಬಿಟ್ಟು ನಾನ್ ನೀನೇ ತೋರ್ಸು ತೋರಿಸುವಂತ ಪಿಕ್ಚರ್ ತೋರಿಸಿ ನನ್ನ ಫ್ರೆಂಡ್ ಒಬ್ಬರಿಗೆ ಅವ್ನ ಒಪಿನಿಯನ್ ಕೇಳಿದೆ ಅವ್ನ ತಲೆ ಕೆಟ್ಕೊಂಡ್ಬಂದ ಏನು ನೀನು ಇವರಿಗೆಲ್ಲ ಇಷ್ಟ ಆಗುತ್ತೆ ಅಟ್ಲೀಸ್ಟ್ ಅಂದ್ರೆ ಯಾಕಮ್ಮ ಇದ್ರ ಸಿಂಹ ಅಂತ ಕೇಳಿದ್ರು ಏನಂತೀರ ಸಿ ಒಂದ್ ಹೇಳಿ ಸತ್ಯ ನನ್ನ ಪ್ರಕಾರ ಆಡಿಯನ್ಸ್ ಯಾವತ್ತು ತಪ್ಪೇ ಮಾಡಲ್ಲ ನನ್ನ ಪ್ರಕಾರ ಅವ್ರು ಯಾವತ್ತು ಅಲ್ಟಿಮೇಟ್ ಜಡ್ಜ್ ಅವ್ರ ಕಡೆಯಿಂದ ಬರೋ ಇದೆಯಲ್ಲ ಹಂಡ್ರೆಡ್ ಪರ್ಸೆಂಟು ಅದನ್ನು ಒಪ್ಕೊಳ್ಳೇಬೇಕು ಏನು ಹೇಳಿ ಅದೇ ಅಲ್ಟಿಮೇಟ್ ಶಾಶ್ವತ ಯಾವಾಗಲೂ ಅಷ್ಟೇ ಕಂಟೆಂಟ್ ನಾವೇನು ಆನಿಷ್ಟಾಗಿ ವರ್ಕ್ ಮಾಡಿರ್ತೀವಿ ಆಮೇಲೆ ಜನ ಯಾವ ಥರ ರಿಸೀವ್ ಮಾಡ್ತಾರೆ ಅವ್ರ ಒಪಿನಿಯನ್ ಎಲ್ಲ ಟೈಮ್ಗೂ ಎಲ್ಲರೂ ಸಕ್ಸಸ್ಫುಲ್ ಆಗಲ್ಲ ಅಲ್ವಾ ಆಗಕ್ಕಾಗತ್ತ ಕೇಳೋ ಹೇಳೋ ಹೇಳಿರಲೇಬೇಕು ಜೀವನ ಅಂದರೆ ಬಟ್ ಆ ಥರ ಬಟ್ ಆಲ್ವೇಸ್ ರೆಸ್ಪೆಕ್ಟ್ ನಮ್ಮ ಆಡಿಯನ್ಸ್ ನಮ್ಮ ಪ್ರೇಕ್ಷಕ ಮಾ ನಾವು ಇದು ಮಾಡಲೇಬೇಕು ಆ ಕಾನ್ಫಿಡೆನ್ಸ್ ಸಿನಿಮಾ ಮಾಡಿದ್ದೀವಿ ಅವ್ರು ಹೇಳಿದ್ರು ಕನ್ಫ್ಯೂಸ್ ಮಾಡ್ತಾರೆ ಅಂತ ಸತ್ಯ ಅಣ್ಣ ನಾನು ಎಷ್ಟು ಕನ್ಫ್ಯೂಸ್ ಕೊಡೋಕ್ ಟ್ರೈ ಮಾಡ್ತೀನಿ ಅಂದ್ರೆ ನೀವೇ ಚಾಕ್ ಆಗ್ಬಿಡುತ್ತಿಲ್ಲ ನನ್ನ ಜೊತೆ ಒಂದು ಸಿನಿಮಾ ವರ್ಕ್ ಮಾಡಿ ಗೊತ್ತಾಗುತ್ತೆ ಇದು ಅರ್ಥ ಆಗುತ್ತಾ ಈ ಡೈರಾಗ್ ಅರ್ಥ ಆಗುತ್ತಾ ಈ ಶಾರ್ಟ್ ಅರ್ಥ ಆಗುತ್ತಾ ಇದನ್ನೇ ನೂರ್ ಸತಿ ಯೋಚನೆ ಮಾಡ್ತೀನಿ ಅದ್ರ ಮೇಲೂ ಕನ್ಫ್ಯೂಸ್ ಆದರೆ ನಾನು ಏನು ಮಾಡೋಕ್ಕಾಗಲ್ಲ ಈಗ ಪೇಮೆಂಟ್ ಡಿಸ್ಕೌಂಟ್

ನೀವು ಈ ಪಿಕ್ಚರ್ ನೋಡಿದ್ರ ಮೇಲೆ ಸೇರ್ತೀವಲ್ಲ ಸಕ್ಸಸ್ ಮೀಟ್ಗೆ ಅವಾಗ ಮಾತಾಡ್ತೀವಿ